ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ತುಂಬಾ ಕ್ವಿಕ್ ಆಗಿ ಇನ್ಸ್ಟೆಂಟ್ ಆಗಿ ಹೋಟೆಲ್ ಶೈಲಿಯ ಶಾವಿಗೆ ಉಪ್ಪಿಟ್ಟನ್ನ ಯಾವ ರೀತಿ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಮಾಡೋದಕ್ಕೆ ಯಾವ್ಯಾವ ಸಾಮಗ್ರಿಗಳು ಬೇಕು ಅಂತ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ಸಾಸಿವೆಯನ್ನ ತೆಗೆದುಕೊಂಡಿದ್ದೀನಿ, ಹಾಗೆ ಕಡಲೆಬೇಳೆ, ಹಸಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಹಾಗೆ ಒಂದು ಕ್ಯಾರೆಟ್ ಅನ್ನ ಈ ರೀತಿ ಉದ್ದದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಾಗತ್ತೆ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ನಾನಿಲ್ಲಿ ಅನಿಲ್ ಶಾವಿಗೆಯನ್ನ ಬಳಸಿ ಮಾಡ್ತಾ ಇರುವಂತದ್ದು ಶಾವಿಗೆ ಉಪ್ಪಿಟ್ಟನ್ನ. ಅನಿಲ್ ಶಾವಿಗೆಯನ್ನ ನಾನಿಲ್ಲಿ ಒಂದು ಪ್ಯಾಕ್ನಷ್ಟು ತೆಗೆದಿಟ್ಕೊಂಡಿದ್ದೀನಿ. ಇದು ರೋಸ್ಟೆಡ್ ಅನಿಲ್ ಶಾವಿಗೆ. ಇದಕ್ಕೆ ನಾನು ಇಲ್ಲಿ ಅಳತೆಯನ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಪ್ ಅಳತೆಗೆ ಎರಡು ಕಪ್ನಷ್ಟು ನೀರ್ ಬೇಕಾಗತ್ತೆ. ಹಾಗೇನೆ ಹಸಿ ಬಟಾಣಿಯನ್ನ ನಾನಿಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಮುಕ್ಕಾಲ್ ಕಪ್ನಷ್ಟು ಹಸಿ ಬಟಾಣಿ, ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಬೇಕಾಗತ್ತೆ. ಜೊತೆಗೆ ಹಸಿ ತೆಂಗಿನ ತುರಿಯನ್ನ ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ನಿಂಬೆ ರಸ ಬೇಕಾಗತ್ತೆ. ನಾನಿಲ್ಲಿ ಒಂದು ಅರ್ಧ ಹೋಳು ನಿಂಬೆ ಹಣ್ಣನ್ನ ಇಟ್ಕೊಂಡಿದ್ದೀನಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆಯನ್ನ ಒಂದು ಬಾಣಲಿಗೆ ಹಾಕೊಳ್ಳೋಣ. ಎಣ್ಣೆ ಕಾಯ್ತಾ ಇದ್ದಾಗೆ ಒಂದ್ ಟೀ ಸ್ಪೂನ್ ಸಾಸಿವೆ, ಹಾಗೆ ಎರಡು ಟೀ ಸ್ಪೂನ್ ಅಷ್ಟು ಕಡಲೆಬೇಳೆಯನ್ನ ಹಾಕೊಳ್ಬೇಕು. ಹಾಗೆ ಹಸಿ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನ ನಾನು ಹಾಕೊಳ್ತಾ ಇದ್ದೀನಿ. ಈಗ ಈರುಳ್ಳಿಯನ್ನು ಕೂಡ ನಾವು ಇದಕ್ಕೆ ಆಡ್ ಮಾಡ್ಕೊಳ್ಬೇಕು. ಕಟ್ ಮಾಡಿರ್ತಕ್ಕಂತಹ ಈರುಳ್ಳಿ, ಕ್ಯಾರೆಟ್ ಅನ್ನ ನಾನು ಸೇರ್ಸ್ಕೊಳ್ತಾ ಇದ್ದೀನಿ. ಈಗ ಇದನ್ನ ಹೈ ಫ್ಲೇಮ್ ನಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಹಸಿ ಬಟಾಣಿಯನ್ನು ಕೂಡ ನೀವು ಇದೇ ಟೈಮ್ ನಲ್ಲಿ ಹಾಕೊಳ್ಳೋಣ. ಎಲ್ಲ ಒಟ್ಟಿಗೆ ಹಾಕೊಂಡು ಹೈ ಫ್ಲೇಮ್ ನಲ್ಲಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ತರಕಾರಿ ಎಲ್ಲ ತುಂಬಾ ಸಾಫ್ಟ್ ಆಗಿ ಆಗೋದ್ ಬೇಡ, ಸ್ವಲ್ಪ ಸಾಫ್ಟ್ ಆಗ್ತಾ ಇದ್ದಂಗೆನೆ, ಕಲರ್ ಚೇಂಜ್ ಆಗ್ತಾ ಇದ್ದಂಗೆನೆ ನಾವು ನೀರನ್ನ ಆಡ್ ಮಾಡ್ಕೊಳ್ಳೋಣ. ಈಗೆಲ್ಲ ಫ್ರೈ ಆಗ್ತಾ ಇದೆ ನೋಡಿ. ಈ ಟೈಮ್ ನಲ್ಲಿ ನಾವು ಎರಡು ಕಪ್ನಷ್ಟು ನೀರ್ ಹಾಕೊಳ್ಬೇಕಾಗತ್ತೆ. ಒನ್ ಏಯ್ಟಿ ಗ್ರಾಮ್ ಅಷ್ಟು ಶಾವಿಗೆ ಇದೆ. ನಾವ್ ಇದಕ್ಕೆ ಸುಮಾರು ಒಂದು ಏಯ್ಟ್ ಹಂಡ್ರೆಡ್ ಎಮ್ ಎಲ್ ಅಷ್ಟು ನೀರ್ನ ಆಡ್ ಮಾಡ್ಕೊಳ್ಬೇಕು. ನಾನು ಎರಡು ಕಪ್ನಷ್ಟು ನೀರನ್ನ ಸೇರ್ಸ್ಕೊಂಡಿದ್ದೀನಿ. ಈಗ ಇದು ಕುದಿಯೋದಕ್ಕೆ ಬಿಡೋಣ. ಒಂದು ಮೂರ್ ನಿಮಿಷಗಳ ಕಾಲ ಇದನ್ನ ಹಾಗೆ ಕುದಿಯೋದಕ್ಕೆ ಬಿಡ್ಬೇಕು. ಈಗ ನೀರೆಲ್ಲ ಕುದೀತಾ ಇದೆ ನೋಡಿ. ಇವಾಗ ನಾವು ಬಟಾಣಿಯನ್ನ ಚೆಕ್ ಮಾಡೋಣ. ಬಟಾಣಿ ಸ್ವಲ್ಪ ಸಾಫ್ಟ್ ಆಗ್ತಾ ಇದ್ದಾಗೇನೆ ನಾವು ಇದಕ್ಕೆ ಶಾವಿಗೆಯನ್ನ ಆಡ್ ಮಾಡ್ಕೊಳ್ಬೇಕು. ನಾನಿವಾಗ ಒಂದು ಪ್ಯಾಕ್ ಪೂರ್ತಿ ಅನಿಲ್ ಶಾವಿಗೆಯನ್ನ ಹಾಕೊಂಡಿದ್ದೀನಿ. ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪನ್ನ ಸೇರ್ಸ್ಕೊಳ್ಳೋಣ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಳ್ಬೇಕು. ಕ್ಯಾರೆಟು ಅದೆಲ್ಲ ಬೇಗನೆ ಕುಕ್ ಆಗುತ್ತೆ. ಬಟಾಣಿ ಸ್ವಲ್ಪ ಬೇಯೋವರೆಗೂ ನಾವು ವೆಯ್ಟ್ ಮಾಡ್ಬೇಕಷ್ಟೇ. ಅದು ಸಾಫ್ಟ್ ಆದ ತಕ್ಷಣನೇ ಶಾವಿಗೆನ ಹಾಕೊಂಡು ಒಂದ್ ಎರಡ್ ಮೂರ್ ನಿಮಿಷ ಈ ರೀತಿ ಕುಕ್ ಮಾಡ್ಕೊಂಡ್ರೆ ಕ್ವಿಕ್ ಆಗಿ ಆಗುವಂತ ರೆಸಿಪಿ ಇದು. ಬೇಗನೆ ಕೇವಲ ಹತ್ತು ನಿಮಿಷದಲ್ಲಿ ರೆಡಿ ಆಗುವಂತ ಬ್ರೇಕ್ಫಾಸ್ಟ್ ರೆಸಿಪಿ ಇದು. ಕೊನೆಯಲ್ಲಿ ನಾನು ನಿಂಬೆ ರಸ ಏನಿದೆ ಅದನ್ನ ಹಿಂಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಹೋಳು ನಿಂಬೆ ರಸನ ಹಿಂಡ್ಕೊಂಡ್ರೆ ಸಾಕು.
ತರಕಾರಿ ಬೇಯೋವಾಗ್ಲೇ ರುಚಿಗೆ ನಾವು ಉಪ್ಪನ್ನ ಹಾಕೊಂಡಿದ್ವಿ. ಈ ಟೈಮಲ್ಲಿ ಬೇಕಂದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಆಲ್ರೆಡಿ ಕರೆಕ್ಟ್ ಆಗಿದ್ರೆ ನೀವು ಉಪ್ಪನ್ನ ಆಡ್ ಮಾಡೋ ನೆಸೆಸಿಟಿ ಇಲ್ಲ. ಈಗ ಶಾವಿಗೆ ಇನ್ನೊಂದ್ ಸ್ವಲ್ಪ ಬೇಯ್ಬೇಕು. ಈ ಟೈಮ್ನಲ್ಲಿ ನಾವು ಸ್ಟವ್ ಅನ್ನ ಸಿಮ್ಮಲ್ಲಿ ಇಟ್ಕೊಂಡು ಲಿಡ್ ಅನ್ನ ಕ್ಲೋಸ್ ಮಾಡಿ ಎರಡು ನಿಮಿಷಗಳ ಕಾಲ ಬೇಯಿಸ್ಕೊಳ್ಬೇಕಾಗತ್ತೆ. ಶಾವಿಗೆ ಎಲ್ಲ ಉದುದ್ರಾಗಿ ಚೆನ್ನಾಗಿ ಆಗುವವರೆಗೂ ಇದನ್ನ ಕುಕ್ ಮಾಡ್ಕೊಳ್ಬೇಕು. ನೋಡ್ತಾ ಇದ್ದೀರಾ, ಈಗ ಕುಕ್ ಆಗಿದೆ. ಈ ಟೈಮ್ನಲ್ಲಿ ನಾನು ಹಸಿ ತೆಂಗಿನ ತುರಿಯನ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನ ತುರಿಯನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ರುಚಿಯಾದಂತಹ Anil shavige ರೆಡಿ ಆಯ್ತು. ತುಂಬಾ ಕ್ವಿಕ್ ಆಗಿ, ಇನ್ಸ್ಟೆಂಟ್ ಆಗಿ, ಈಸಿಯಾಗಿ ಆಗುವಂತ ರೆಸಿಪಿ ಇದು. ಒಂದ್ಸರಿ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗತ್ತೆ. ಯಾರಿಗೆಲ್ಲ ಹೋಟೆಲ್ ಶೈಲಿಯ ಶಾವಿಗೆ ಉಪ್ಪಿಟ್ಟು ಇಷ್ಟನೋ ಮನೆಯಲ್ಲೇ ನೀವು ಇದನ್ನ ಕ್ವಿಕ್ ಆಗಿ ಇನ್ಸ್ಟೆಂಟ್ ಆಗಿ ಮಾಡ್ಕೊಳ್ಬಹುದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಹೊಸದಾಗಿ ನನ್ನ ಚಾನೆಲ್ ಅನ್ನು ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.